ಎಲ್ಲ ನನ್ನ ಸಮಸ್ತ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಇದು ನೀವು ನೋಡ್ತಿರೋದು ಯಾವುದೋ ಹಳ್ಳಿ ಅಲ್ಲ, ಯಾವುದೋ ಗಲ್ಲಿ ರಸ್ತೆ ಅಲ್ಲ, ಬೆಂಗಳೂರು. ನೋಡಿ ಹೇಗಿದೆ ರಸ್ತೆ ಪಕ್ಕನೇ ಚರಂಡಿ ನೀರು. ಮಳೆ ಬಂತು ಅಂದರೆ ಆ ಚರಂಡಿ ನೀರು, ರಸ್ತೆ ಮಳೆ ನೀರು ಎಲ್ಲ ಹರ್ಕೊಂಡು ರಸ್ತೆಗೆ ಬರುತ್ತೆ. ಆ ರೋಡ್ಗಳ ಫುಲ್ಲು ಗುಂಡಿ ಬಿದ್ದಿದ್ದಾವೆ. ಯಾರಾದರೂ ಸ್ಪೀಡಾಗಿ ಬಂದು ಬ್ರೇಕ್ ಹೊಡೆದ್ರು ಅಂದರೆ ಅವ್ರ ಜೀವನೇ ಹೋಗ್ಬೋದು. ಎಷ್ಟು ಜನ ಸಾಯ್ತಾ ಇದ್ದಾರೆ. BBMP ಅವರು, MLAಗಳಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲ. ನಾವು 5 ವರ್ಷ ಅವ್ರಿಗೆ ಓಟ್ ಕೊಟ್ಟು ನಮ್ಮ ಕೆಲಸ ಮಾಡಿರಿ ಅಂದರೆ ಅವರು ಹೊಟ್ಟೆಗಳು ತುಂಬಿಸ್ಕೊಳ್ತಾರೆ ಹೊರ್ತು ರೋಡ್ಗಳು ರೆಡಿ ಮಾಡೋದಾಗಲಿ, ಇನ್ನೊಂದು ಜನರಿಗೂ ಒಳ್ಳೆ ಕೆಲಸ ಮಾಡೋದಾಗಲಿ ಏನೂ ಮಾಡ್ತಾಯಿಲ್ಲ. ನೀವು ಎಲೆಕ್ಷನ್ ಟೈಮಲ್ಲಿ ದುಡ್ಡು ಇಸ್ಕೊಳೋದು, ಜಾತಿ ನೋಡೋದು ಬಿಟ್ಟು ಬೇರೆ ಮಾನದಂಡ ನೋಡಿ ವೋಟ್ ಮಾಡಬೇಕಂತ ಕೇಳ್ಕೊತೀನಿ. ಯಾವ ಥರ ಇದಾವೆ ನೋಡಿ ರಸ್ತೆಗಳು, ರಾಶಿ ನೋಡಿ, ಕಸದ ರಾಶಿ ಯಾವ ಥರ ಇದೆ ರಸ್ತೆ ಅಂತ. ಹೇಗೆ ಓಡಾಡಬೇಕು ದಿವಸ. ಇಲ್ಲಿ ನಮ್ಮ ಬೆಂಗಳೂರವ್ರದ್ದೇ ಈ ಪಾಡಾದರೆ ನೀವು ಹಳ್ಳಿಗಳಲ್ಲಿರೋರು ನೀರಿಲ್ಲ ಅಂತೀರ, ರಸ್ತೆಗಳಿಲ್ಲ ಅಂತೀರ, ಯಾವ ಥರ ಇರ್ಬೋದು ನಿಮ್ಮ ಪರಿಸ್ಥಿತಿ? ನಿಮ್ಗಳಿಗೂ ತಲೆಗೆ ಅರ್ಥ ಆಗಲ್ಲ ಅನಿಸುತ್ತೆ. ಎಷ್ಟು ಸಲ ಹೇಳಿದ್ರೂ ಇದೇ ಮಾಡ್ತೀರ. ನೀವೆಲ್ಲ ಪ್ರಶ್ನೆ ಮಾಡಬೇಕು. ಇದೇ ಅವ್ರು ಏನಾದರೂ ಒಂದು ಜಾತ್ರೆ ಬಂತು, ಇನ್ನೊಂದು ಸಮಾರಂಭ ಬಂತು ಅಂದರೆ ರೋಡ್ಗಳಿಗೆ ಟಾರ್ ಹಾಕ್ಸ್ಕೊಂಡು ಬರ್ತಾರೆ. ಅವಾಗ ನೀವೇ ಪಟಾಕಿ ಹೊಡೆದು ಸ್ವಾಗತ ಮಾಡ್ತೀರಾ, ನೀವೇ ನಾಯಕರುಗಳಿಗೆ ಜೈಕಾರ ಹಾಕ್ತೀರಾ. ಇದೆಲ್ಲ ಮಾಡ್ಬೋದಾ ಹೇಳಿ? ನೀವು ಅವಾಗ ಪ್ರಶ್ನೆ ಮಾಡ್ಬೇಕು ಅವ್ರಿಗೆ. ನಾವು ನಿಮಗೆ ಓಟ್ ಹಾಕಿ 5 ವರ್ಷ ಗೆಲ್ಸಿದ್ದೀವಿ, ನೀವು ನಮಗೋಸ್ಕರ ಕೆಲಸ ಮಾಡ್ಬೇಕು, ರೋಡ್ಗಳು ನೀಟಾಗಿ ಇಡಬೇಕು ಅಂತ. ಒಬ್ಬರಾದರೂ ಮಾತಾಡ್ತೀರಾ? ಸರಿ, ನಿಮಗೆ ಮಾತಾಡೋಕ್ಕಾಗಲ್ಲ, ನಮ್ಮಂಥವ್ರನ್ನ ಕಳಿಸ್ರಿ, ಗೆಲ್ಲಿಸಿ, ಹೆಂಗೆ ಕೆಲಸ ಮಾಡಬೇಕು ಅಂತ ತೋರಿಸ್ತೀವಿ ಅವ್ರಿಗೆ. ಈ ಥರ ಜನರನ್ನೆಲ್ಲ ಜನರ ದುಡ್ಡಲ್ಲಿ ಶೋಕಿ ಮಾಡ್ಕೊಂಡು ಓಡಾಡ್ಕೊಂಡಿರ್ತಾರೆ. ರಸ್ತೆ ಮಾಡಬೇಕು ಅನ್ನೋದು ಗೊತ್ತಿಲ್ವ ಅವ್ರಿಗೆ? ಹಾಂ, ಯಾವ ಥರ ಇದಾವೆ ನೋಡಿ ರಸ್ತೆಗಳು. ಸ್ವಲ್ಪ ಯೋಚನೆ ಮಾಡಿ. ನೀವು ಇವಾಗಿನ ಮಾತ್ರ ಬುದ್ಧಿವಂತಿಕೆಯಿಂದ ಓಡಾಡೋದಲ್ಲ. ನಿಮ್ಮ ಕಣ್ಣೆದ್ರಿಗೇನೆ ಕೆಲಸ ಮಾಡಿಲ್ಲ, ಅವ್ರು ಏನು ಒಂದು ಇದು ಏನು ಮಾಡಲ್ಲ ಅಂದ್ರೂ ನೀವೊಬ್ಬರು ಯಾರೂ ಕೇಳೋದಿಲ್ಲ. ನಿಮ್ಗಾಗಲ್ವಾ ಯಾರಾದರೂ ಅಲ್ಲಿ ಕೆಳವರ್ಗದಲ್ಲಿರೋನಿಗೆ, ಕೆಳಮಟ್ಟದಲ್ಲಿರೋನಿಗೆ, ಬಡವ್ರಿಗೆ ಓಟ್ ಹಾಕಿ, ಅವನು ಹೋಗಿ ಕೇಳ್ತಾನೆ, ಕೆಲಸ ಮಾಡ್ತಾನೆ. ಎಷ್ಟು ಸಲ ಹೇಳಿದ್ರು ನೀವು ಅದೇ ಮಾಡ್ತೀರ. ಈ 3 ಪಕ್ಷ ಬಿಟ್ಟರೆ ನಿಮಗೆ ಬೇರೆ ಯಾರು ಕಾಣಿಸೋದು ಇಲ್ಲ, ಕೆಲಸನೂ ಮಾಡಲ್ಲ ಅಲ್ವಾ? ಮಾಡಿ ತೋರಿಸ್ತೀವಿ, ನೀವು ಒಂದು ಅವಕಾಶ ಕೊಟ್ಟು ನೋಡಿರಿ. ಇದೆಲ್ಲ ರಾಜಕೀಯ ಅಂದರೆ ಕೆಲಸ ಮಾಡಬೇಕು ಜನರಿಗೋಸ್ಕರ. ಒಂದು ಬಡವ್ರದ್ದಾಗಲಿ, ಒಂದು ಅಂಗನವಾಡಿಯವ್ರದ್ದಾಗಲಿ, ಒಂದು BMTC, KSRTC ಅವರು ಎಷ್ಟು ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಯಾರಿಗಾದರೂ ಒಂದು ಮಾಡ್ತೀವಿ ಅಂತಾರೆ ಅಷ್ಟೇ, ಮಾಡ್ತೀವಿ ಅಂತಾರೆ ಅಷ್ಟೇ.
ಇದೇ ಥರ ನೀವು ಬೇಡದಲ್ಲೇ ಇರೋ ವ್ಯಕ್ತಿಗಳಿಗೆ ವೋಟ್ ಮಾಡೋದು,
ಭರವಸೆಗಳು, ಬರೀ ಭರವಸೆಗಳು. ಇದೇ ಮಾಡಿಸ್ಕೊಂಡು ಹೋಗ್ತಾ ಇರ್ತೀರ ನೋಡಿ.
ನಿಮ್ಮ ಕೆಲಸಗಳಂತೂ ಯಾವುದೂ ಆಗಲ್ಲ.
ಇವಾಗ ಟ್ರಾಫಿಕ್ ಕಂಟ್ರೋಲ್ಗೆ 59,000 ಕೋಟಿ ಕೊಡ್ತಾರಂತೆ.
ಎಲ್ಲೇ ಹೋಗ್ರಿ ರೈತರಿಗೂ ಅಷ್ಟೇ ಹೇಳ್ತಾ ಇದ್ದಾರೆ, ಯಾವ ಕೆಲಸನೂ ಆಗಲ್ಲ.
ಟ್ರಾಫಿಕ್ ಕಂಟ್ರೋಲ್ ಮಾಡೋಕೆ ಒಂದು ಈ ಪ್ಲ್ಯಾನ್ ಮಾಡಿ ಅದನ್ನು ಯಾವ ಥರ ಇದು ಮಾಡಬೇಕು ಅಂತ ಗೊತ್ತಿಲ್ಲ.
ಅಂಗನವಾಡಿಯವ್ರದ್ದು ಅಷ್ಟೇ, BMTC ಅವ್ರದ್ದು ಅಷ್ಟೇ, KSRTC ಅವ್ರದ್ದು ಅಷ್ಟೇ.
59,000 ಕೋಟಿ ಸುಮ್ಮನೆ ಹೋಮ.
ಎಷ್ಟು ಪ್ರಾಬ್ಲಮ್ ಇದ್ದಾವೆ, ಯಾವುದು ಸಾಲ್ವ್ ಮಾಡ್ತಾಯಿಲ್ಲ.
ಒಂದು ಫ್ಲೈಓವರ್ ಮಾಡ್ತಾರೆ, ಹೊಡೆದಾಕ್ತಾರೆ.
ಯೋಚನೆ ಮಾಡಿ ಮುಂದಕ್ಕಾದರೂ ಬದಲಾಗಿ ಅಂತ ಅಷ್ಟೇ ನಾನು ಹೇಳೋದು.
ಒಂದು ಟ್ರಾಫಿಕ್ ಕಂಟ್ರೋಲ್ ಮಾಡೋಕೆ ಬರಲ್ಲ ಅಂದರೆ ಏನು? ಎಷ್ಟು ಫ್ಲೈಓವರ್ ಮಾಡಿ ಎಲ್ಲ ವೇಸ್ಟೇ.
ನನಗೂ ವಿಡಿಯೋ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ನೀವು ಯಾರು ತಲೆ ಮೇಲೆ ಹಾಕ್ಕೊಳಲ್ಲ.
ಎಲ್ಲರೂ ಯೋಚನೆ ಮಾಡಿ ತಿಳುವಳಿಕೆಯಿಂದ. ಬೇಡಲಿಲ್ದಿರೋ ವಿಡಿಯೋ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಾ, ಬೇಡಲಿಲ್ದಿರೋದು ವಿಚಾರಗಳ್ನ ಮಾತಾಡ್ಕೊಂಡಿರ್ತೀರ.
ನಿಮಗೋಸ್ಕರ ಒಂದು ಜೀವ ಯೋಚನೆ ಮಾಡುತ್ತೆ ಅಂದರೆ ನೀವು ಅವ್ರ ಬಗ್ಗೆ ಯೋಚನೆ ಮಾಡಬೇಕು.
ಸ್ವಲ್ಪ ರಾಜಕೀಯದ ಬಗ್ಗೆನೂ ಯೋಚನೆ ಮಾಡಿ.
ಇದು ನನ್ನ ಮೈಂಡಲ್ಲಿರೋದು. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಒಳ್ಳೆಯವ್ರಿಗೆ ವೋಟ್ ಹಾಕಿ ದೇಶನ ರಾಜ್ಯನ ಅಭಿವೃದ್ಧಿ ಹತ್ರ ತಗೊಂಡೋಗಿ, ಅಷ್ಟೇ ನಾನು ಹೇಳೋದು.
ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ.